Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಿಮ್ಮ ಮುಂದೆ ಹೊಸ ಪಿ ಸಿ ಬಿಲ್ಡ್ ಕಾಂಪೋನೆಂಟ್ಸ್ ಇರುವಂಥದ್ದು. ಹೌದು, ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಪಿ ಸಿನ ಬಿಲ್ಡ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಬರೀ ಹನ್ನೆರಡು ಸಾವಿರ ರೂಪಾಯಿದಲ್ಲಿ ಸಹಿತ ನೀವು ಪಿ ಸಿ ಬಿಲ್ಡ್ ಮಾಡ್ಬೋದು. ಅದು ಒಂದು ವರ್ಷಗಳ ಕಾಲ ವಾರಂಟಿ ಇರ್ತಕ್ಕಂಥ ಒಂದು ಕಾಂಪೋನೆಂಟ್ಸ್ನ ಯೂಸ್ ಮಾಡ್ಕೊಂಡು ಆರಾಮಾಗಿ ಪಿ ಸಿನ ಬಿಲ್ಡ್ ಮಾಡ್ಬೋದು. ಏನೆಲ್ಲ ಕೆಲಸ ಆಗುತ್ತೆ ಈ ಪಿ ಸಿನಲ್ಲಿ ಅಂತ ನೋಡೋದಾದರೆ, ನೀವೇನಾದರೂ ಹೊಸದಾಗಿ ಒಂದು ಅಂಗಡಿ ಓಪನ್ ಮಾಡಿದಿರಾ ಅಂತಂದರೆ ಬಿಲ್ಲಿಂಗ್ ತೆಗೆಯೋಕ್ಕೆ, ಆಫೀಸ್ ವರ್ಕ್ಗಳಿಗೆ, ಡೇ ಟು ಡೇ ಗೆ, ಮಲ್ಟಿ ಟಾಸ್ಕಿಂಗ್ಗೆ, ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ನ ಕಲಿಯೋಕೆ ಕೊಡಿಸ್ತೀರಾ ಅಂತಂದರೆ ಗ್ರಾಮ ಒನ್ ಕೇಂದ್ರಗಳಿಗೆ, ಕರ್ನಾಟಕ ಒನ್ ಕೇಂದ್ರಗಳಿಗೆ, ಆಮೇಲೆ ಸಿ ಎಸ್ ಸಿ ಸೆಂಟರ್ಗಳಿಗೆ, ಎಲ್ಲ ಒಂದು ವರ್ಕ್ಗಳಿಗೆ ಸೂಪರಾಗಿ ಯೂಸ್ಫುಲ್ ಆಗ್ತಕ್ಕಂಥ ಒಂದು ಕಂಪ್ಯೂಟರ್ ಇದಾಗಿರುವಂಥದ್ದು. ಫುಲ್ ಸೆಟ್ ಬರೀ ಹನ್ನೆರಡು ಸಾವಿರ ರೂಪಾಯಿಗೆ ನಾವು ಆರಾಮಾಗಿ ಬಿಲ್ಡ್ನ ಮಾಡ್ಕೋಬೋದು. ಸೊ ಏನೆಲ್ಲ ಕಾನ್ಫಿಗರೇಷನ್ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದು, ಏನೆಲ್ಲ ಒಂದು ವರ್ಕ್ಗಳು ಇದರಲ್ಲಿ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವಿಡಿಯೋನ ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಎಲ್ಲ ಕಾಂಪೊನೆಂಟ್ಸ್ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದಾದ ನಂತರ ಸಿಸ್ಟಮ್ನ ಯಾವ ರೀತಿ ಬಿಲ್ಡ್ ಮಾಡೋದು ಅಂತ ನೋಡೋಣ. ಇದಾದ ನಂತರ ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನಾನು ನಿಮಗೆ ಪ್ರೊಸೆಸರ್ ಬಗ್ಗೆ ತಿಳಿಸ್ಬಿಡ್ತೀನಿ. ನಮ್ಮ ಬಜೆಟ್ ಏನಾದರೂ ಬರೀ ಹನ್ನೆರಡು ಸಾವಿರ ರೂಪಾಯಿ ಮಾತ್ರ ಇತ್ತು ಅಂತಂದರೆ ಈ ಬಜೆಟ್ ಸೆಗ್ಮೆಂಟಲ್ಲಿ ಒಂದು ಒಳ್ಳೆ ಪ್ರೊಸೆಸರ್ ಚೂಸ್ ಮಾಡೋದು ಒಂದು ಉತ್ತಮವಾದ ಆಯ್ಕೆ ಅಂತ ಹೇಳ್ಬೋದು. ಸೊ ನಾನು ಈ ಬಜೆಟ್ನಲ್ಲಿ I five third generation ನಾನು ಚೂಸ್ ಮಾಡಿದ್ದೀನಿ. ಸೊ ಈ ಒಂದು ಪ್ರೊಸೆಸರ್ ನಮಗೆ ನಾಲ್ಕು ಕೋರ್ ಸಿಗುತ್ತೆ, ನಾಲ್ಕು ಥ್ರೆಡ್ ಸಿಗುತ್ತೆ, three point two gigahertz clock ಸ್ಪೀಡಲ್ಲಿ ಇದು ವರ್ಕ್ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ಬಿಲ್ಲಿಂಗ್ ತೆಗೆಯೋಕ್ಕೆ, ಡೇ ಟು ಡೇ ಯೂಸೇಜ್ಗೆ, ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ಸಣ್ಣ ಪುಟ್ಟ ಕೋಡಿಂಗ್ ಮಾಡ್ತೀರಾ ಅಂತಂದರೆ, ಆಮೇಲೆ ಸಣ್ಣ ಪುಟ್ಟ ಡಿಸೈನಿಂಗ್ ವರ್ಕ್ ಮಾಡ್ತೀರಾ ಅಂದ್ರೆ ಸಹಿತ ಇದು ಆರಾಮಾಗಿ ನಿಮಗೆ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇನ್ ಕೇಸ್ ನೀವೇನಾದರೂ ಒಂದು two G B four G B graphics card ಹಾಕೋತೀರಾ ಅಂದರೆ ಸಿಕ್ಸ್ ಒನ್ ಜೀರೋ ಅಥವಾ ಸೆವೆನ್ ತರ್ಟಿ ಗ್ರಾಫಿಕ್ಸ್ ಕಾರ್ಡ್ ಹಾಕೋತೀರಾ ಅಂದ್ರೆ ಸಹಿತ ಇದು ಆರಾಮಾಗಿ ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಬಜೆಟ್ ಸೆಗ್ಮೆಂಟಲ್ಲಿ ಇದೊಂದು ಉತ್ತಮವಾದ ಒಂದು ಪ್ರೊಸೆಸರ್ ಅಂತಲೇ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಇದಕ್ಕೆ ಕಂಫರ್ಟೇಬಲ್ ಆಗಿರ್ತಕ್ಕಂಥ ಎಚ್ ಸಿಕ್ಸ್ಟಿ ಒನ್ ಬೋರ್ಡು ನಾನು ಕನ್ಸ್ಟೆಂಟ್ ಬ್ರ್ಯಾಂಡಲ್ಲಿ ತೊಗೊಂಡಿದ್ದೀನಿ. ಒಂದು ವರ್ಷಗಳ ಕಾಲ ವಾರಂಟಿ ಸಹಿತ ಇದ್ರ ಮೇಲೆ ನಮ್ಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ನಮಗೆ ಮುಖ್ಯವಾಗಿ ಎರಡು ರ್ಯಾಮ್ ಸ್ಲಾಟ್ ಇದೆ. ಅಪ್ ಟು ಹದಿನಾರು ಜಿ ಬಿವರೆಗೂ ನಾವು ರ್ಯಾಮ್ನ ಸಹಿತ ಇದರಲ್ಲಿ ಇನ್ಸರ್ಟ್ ಮಾಡ್ಬೋದು. ಅಷ್ಟೇ ಅಲ್ಲದೆ N V M S S D ಸಹಿತ ಹಾಕ್ಬೋದು. ಸಖತ್ತಾಗಿರ್ತಕ್ಕಂಥ ಒಂದು ಮದರ್ ಬೋರ್ಡ್ ಇದಾಗಿರುವಂಥದ್ದು. ಜೊತೆಗೆ ನಮಗೆ H D M I support ಆಗುತ್ತೆ ಮತ್ತು ವಿ ಜಿ ಎ ಸಹಿತ ಸಪೋರ್ಟ್ ಆಗುತ್ತೆ. ಎಟ್ ಎ ಟೈಮ್ಗೆ ನಾವು ಎರಡು ಮಾನಿಟರ್ ಸಹಿತ ಇದರಲ್ಲಿ ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇನ್ನು ಮುಖ್ಯವಾಗಿ ನೋಡ್ತಾ ಇದ್ರೆ ನಾನು ಎಂಟು ಜಿ ಬಿ ರ್ಯಾಮ್ನ ಇಲ್ಲಿ ಯೂಸ್ ಮಾಡಿದ್ದೀನಿ. D D R three RAM ಇದು ಇದು ಸಹಿತ ಕನ್ಸ್ಟೆಂಟ್ ಬ್ರ್ಯಾಂಡಲ್ಲಿ ಸಿಗುತ್ತೆ. ಒಂದು ಒಳ್ಳೆ ರೇಟಿಂಗ್ ಇರತಕ್ಕಂಥ ರ್ಯಾಮ್ ಇದು. ಇದ್ರ ಜೊತೆಗೆ ನಾನು one twenty eight G B SATA S S D use ಮಾಡಿದ್ದೀನಿ ಇ ವಿ ಎಮ್ ಬ್ರ್ಯಾಂಡಲ್ಲಿ. ಇದು ಸಹಿತ ನಿಮಗೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡುತ್ತೆ ಅಂತ ಹೇಳ್ಬೋದು. ಐನೂರ ಐವತ್ತು ಎಮ್ ಬಿ ಪಿ ಎಸ್ ಸ್ಪೀಡಲ್ಲಿ ನಿಮಗೆ ರೀಡ್ ರೇಟ್ ಸಿಗುತ್ತೆ. ಹಾಗಾಗಿ ಫಾಸ್ಟ್ ಪರ್ಫಾರ್ಮೆನ್ಸ್ ಸಿಗುತ್ತೆ ಅಂತ ಹೇಳ್ಬೋದು. ರೀಡ್ ರೇಟಲ್ಲಿ ನಮಗೆ ಯಾವುದೇ ರೀತಿಯ ಒಂದು ಇಶ್ಯೂಸ್ ಆಗಲ್ಲ. ಸೊ ಇನ್ನು ಮುಖ್ಯವಾಗಿ ನೋಡ್ತಾ ಇದ್ರೆ ಒಂದು ಕ್ಯಾಬಿನೆಟು ಕ್ಯಾಬಿನೆಟ್ನ ನಾನು ಇಲ್ಲಿ ಜೆಬ್ರಾನಿಕ್ಸ್ ಬ್ರ್ಯಾಂಡಲ್ಲಿ ತೊಗೊಂಡಿದ್ದೀನಿ. ಬೇಸಿಕ್ ಕ್ಯಾಬಿನೆಟ್ ತುಂಬ ಚೆನ್ನಾಗಿದೆ ಇದು. ಸೊ ಈ ಒಂದು ಬಜೆಟ್ ಸೆಗ್ಮೆಂಟಲ್ಲಿ ಸೊ ಇದಕ್ಕೆ ಕಂಫರ್ಟೇಬಲ್ ಆಗಿರ್ತಕ್ಕಂಥ four fifty watt S M P S basic S M P S ಆಯಿತು ನಾನು ಇಲ್ಲಿ ಚೂಸ್ ಮಾಡಿದ್ದೀನಿ. ಇನ್ನು ಇದ್ರ ಜೊತೆಗೆ ನೋಡ್ತಾ ಇದ್ರೆ ಒಂದು ಕಾಂಬೋ ಕೀಬೋರ್ಡ್ ಆ್ಯಂಡ್ ಮೌಸ್ ಇದೆ ಜೆಬ್ರಾನಿಕ್ಸ್ ಬ್ರ್ಯಾಂಡಲ್ಲಿ. ಜೊತೆಗೆ ನೈನ್ಟೀನ್ ಇಂಚಸ್ನ ಒಂದು ಕನ್ಸ್ಟೆಂಟ್ ಎಲ್ ಇ ಡಿ ಮಾನಿಟರ್ ಇರುವಂಥದ್ದು. ಎಲ್ಲ ಒಂದು ಕಾಂಪೊನೆಂಟ್ಸ್ ಮೇಲೆ ನಿಮಗೆ ಒಂದು ವರ್ಷಗಳ ಕಾಲ ವಾರಂಟಿ ಇರುತ್ತೆ, ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಸೊ ಹಾಗಾದರೆ ಬನ್ನಿ ಸಿಸ್ಟಮ್ನ ಬಿಲ್ಡ್ ಮಾಡೋಣ, ಆಮೇಲೆ ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ.
ಸೊ ಫೈನಲಿ ನೋಡ್ತಾ ಇದ್ರೆ ಸಿಸ್ಟಮ್ ರೆಡಿ ಆಗಿದೆ, ಆನ್ ಮಾಡಿ ನಿಮ್ಮ ಮುಂದೆ ಇಟ್ಟಿರುವಂಥದ್ದು. ಸೊ ಮೊದಲನೇದಾಗಿ ಕ್ಯಾಬಿನೆಟ್ ಬಗ್ಗೆ ಹೇಳೋದಾದರೆ ತುಂಬ ಗಟ್ಟಿಮುಟ್ಟಾದ ಸೂಪರ್ ಕ್ವಾಲಿಟಿ ಇರ್ತಕ್ಕಂಥ ಕ್ಯಾಬಿನೆಟ್ ನಾವಿಲ್ಲಿ ಯೂಸ್ ಮಾಡಿದ್ದೀವಿ. ತುಂಬ ಕಾಂಪ್ಯಾಕ್ಟ್ ಆಗಿದೆ. ನಿಮ್ಮ ಟೇಬಲ್ ತುಂಬ ಚಿಕ್ಕದಾಗಿದ್ರು, ಸ್ಪೇಸ್ ತುಂಬ ಕಡಿಮೆ ಇದ್ರೂ ಸಹಿತ ಆರಾಮಾಗಿ ನಿಮ್ಮ ಟೇಬಲ್ ಮೇಲೆ ಇದು ಕೂತ್ಕೊಳ್ಳುತ್ತೆ. ಜೊತೆಗೆ ನೋಡ್ತಾ ಇದ್ರೆ ನೈನ್ಟೀನ್ ಇಂಚಸ್ನ ಮಾನಿಟರ್. ನಿಮ್ಮ ಬಜೆಟ್ ಟ್ವೆಲ್ ತೌಸಂಡ್ ರುಪೀಸ್ ತುಂಬ ಟೈಟ್ ಇತ್ತು ಅಂತಂದರೆ ಇದೊಂದು ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬೋದು. ಹತ್ತೊಂಬತ್ತು ಇಂಚಿನೊಂದಿಗೆ ನಿಮಗೆ ಇದು ಎಲ್ ಇ ಡಿ ಮಾನಿಟರ್ ಬರುತ್ತೆ. ಒಂದು ವರ್ಷಗಳ ಕಾಲ ವಾರಂಟಿ ಸಹಿತ ಇದ್ರ ಮೇಲೆ ಸಿಗ್ತಾ ಇರುವಂಥದ್ದು. ಜೊತೆಗೆ ಕೀಬೋರ್ಡ್ ಮತ್ತು ಮೌಸ್ ಕಾಂಬೋ ನಿಮಗೆ ಜಿಬ್ರಾನಿಕ್ಸ್ ಜಿದ್ವಾದಲ್ಲಿ ಸಿಗ್ತಾ ಇದೆ. ಇದು ಸಹಿತ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಕಂಪ್ಲೀಟ್ ಸೆಟ್ ನಿಮಗೆ ಒಂದು ವರ್ಷಗಳ ಕಾಲ ವಾರಂಟಿಯೊಂದಿಗೆ ಬರ್ತಾ ಇದೆ. ಇನ್ನು ಏನೆಲ್ಲ ಕಾನ್ಫಿಗರೇಷನ್ ಕೊಟ್ಟಿದ್ದೀನಿ ಅಂತ ನಿಮ್ಗೆ ಒಂದ್ಸಲ ತೋರಿಸ್ಬಿಡ್ತೀನಿ. ನೋಡ್ತಾ ಇದ್ದೀರಾ, I five third generation ಒಂದಿಗೆ ಎಂಟು ಜಿ ಬಿ ರ್ಯಾಮ್ ಸಿಗ್ತಾ ಇದೆ, ನೂರ ಇಪ್ಪತ್ತೆಂಟು G B S S D ಸಿಗ್ತಾ ಇರುವಂಥದ್ದು. ಜೊತೆಗೆ ವಿಂಡೋಸ್ ಲೆವೆನ್ ಸಹಿತ ನಾವಿಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ. ಎಲ್ಲ ಬೇಸಿಕ್ ಸಾಫ್ಟ್ವೇರ್ ಸಹಿತ ಇಲ್ಲಿ ಇನ್ಸ್ಟಾಲ್ ಮಾಡಿರುವಂಥದ್ದು. ಬೇಸಿಕ್ ಸಾಫ್ಟ್ವೇರ್ಸ್ ಅಂದರೆ ನೋಡ್ತಾ ಇದ್ರೆ M S Office, Excel, PowerPoint, ಆಮೇಲೆ ನುಡಿ ಆಗಿರ್ಬೋದು, ಫೋಟೋಶಾಪ್ ಸೆವೆನ್ ಪಾಯಿಂಟ್ ಜೀರೋ ಆಗಿರ್ಬೋದು. ತುಂಬ ನೀಟಾಗಿ ಕ್ವಿಕ್ ಆಗಿ ಸಖತ್ತಾಗಿ ವರ್ಕ್ ಆಗುತ್ತೆ. ಯಾವುದೇ ರೀತಿ ಲ್ಯಾಗ್ ನಿಮ್ಗೆ ಆಗಲ್ಲ ಅಂತ ಹೇಳ್ಬೋದು. ತುಂಬ ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ಇನ್ ಕೇಸ್ ನಿಮ್ಗೆ ಏನಾದರೂ ಸ್ಟೋರೇಜಿನ ಜಾಸ್ತಿ ಬೇಕು ಅಂತಂದರೆ ನೀವು ಟೂ ಫಿಫ್ಟಿ ಸಿಕ್ಸ್ ಆಗಿರ್ಬೋದು, ಫೈವ್ ಟೂ ಆಗಿರ್ಬೋದು, ಒನ್ ಟಿ ಬಿವರೆಗೂ ಎಸ್ ಎಸ್ ಡಿ ಅಥವಾ ಹಾರ್ಡ್ ಡಿಸ್ಕ್ನ ಸಹಿತ ಇಲ್ಲಿ ಹಾಕೋಬೋದು. ಇನ್ನು ಮೂರು ಸ್ಲಾಟ್ ಖಾಲಿ ಇದೆ. ಇನ್ನು ಇನ್ ಕೇಸ್ ನಿಮಗೆ ಎನ್ ವಿ ಎಮ್ ಇ ಹಾಕೋತಿದ್ರೆ ಸಹಿತ ನಿಮಗೆ ಸ್ಲಾಟ್ ಇಲ್ಲಿ ಖಾಲಿ ಇರುವಂಥದ್ದು. ಯಾವ ರೀತಿ ಪರ್ಚೇಸ್ ಮಾಡೋದು ಸಿಸ್ಟಮ್ನ ಅಂತ ನೋಡೋದಾದರೆ, ಸೊ ನಮ್ಮ ಒಂದು ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಿ ನೇರವಾಗಿ ಪರ್ಚೇಸ್ ಮಾಡ್ಬೋದು. My P C maker dot com ಅಂತ ನೇರವಾದ ವೆಬ್ಸೈಟ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ. ಇಲ್ಲಿ ನಿಮಗೆ ಕ್ರೆಡಿಟ್ ಕಾರ್ಡ್ ಮೂಲಕ ಸಹಿತ ಪರ್ಚೇಸ್ ಮಾಡ್ತಕ್ಕಂಥ ಆಪ್ಷನ್ ಇರುವಂಥದ್ದು, ಇ ಎಮ್ ಐ ಸಹಿತ ಆಪ್ಷನ್ ಇರುವಂಥದ್ದು. ಸೊ ಆರಾಮಾಗಿ ಅಲ್ಲಿ ಸಹಿತ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ನೇರವಾಗಿ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ನಮ್ಮ ಒಂದು ಸ್ಟೋರ್ ಇದೆ ದಾವಣಗೆರೆಯಲ್ಲಿ, ದುತಿ ಇನ್ಫೋಟೆಕ್ ಅಂತ ಹೇಳ್ಬಿಟ್ಟು. ನೇರವಾದ ಅಡ್ರೆಸ್ ಮತ್ತು ಗೂಗಲ್ ಮ್ಯಾಪ್ ಲೊಕೇಶನ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ. ಒಂದ್ಸಲ ಚೆಕ್ ಮಾಡ್ಕೊಂಡು ಆರಾಮಾಗಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಸಿಸ್ಟಮ್ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂತಂದರೆ ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಕೇವಲ ಈ ಸಿಸ್ಟಮ್ ಅಂತ ಅಷ್ಟೇ ಅಲ್ಲ, ನಮ್ಮಲ್ಲಿ ಎಲ್ಲ ರೀತಿಯ ಒಂದು ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ಗಳಾಗಿರ್ಬೋದು ಅಥವಾ ಲ್ಯಾಪ್ಟಾಪ್ಗಳು ಸಹಿತ ಸಿಗುತ್ತೆ. ಸ್ಕ್ರೀನಲ್ಲಿ ಕಾಣತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ವಿಚಾರಿಸಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.